ಕುಖ್ಯಾತ ಮನೆಗಳ್ಳನ ಬಂಧನ, ನೆಲಮಂಗಲ ಟೌನ್ ಪೊಲೀಸರ ಭರ್ಜರಿ ಕಾರ್ಯಾಚರಣೆ. ಬರೋಬ್ಬರಿ ಇಪ್ಪತ್ತ ಐದು ಲಕ್ಷ ಮೌಲ್ಯದ ಐನೂರ ಮೂವತ್ತ ಒಂದು ಗ್ರಾಂ ತೂಕದ ಚಿನ್ನಾಭರಣ ವಶಕ್ಕೆ. ಮನೆಗಳಿಗೆ ಬೀಗ ಹಾಕಿದ ಮನೆಗಳು, ಒಂಟಿ ಮನೆಗಳನ್ನೇ ಟಾರ್ಗೆಟ್ ಮಾಡ್ತಾ ಇದ್ದ ಕುಖ್ಯಾತ ಮನೆಗಳ್ಳನ ಬಂಧನ. ಕೋಲಾರದ ಬಂಗಾರಪೇಟೆ ಮೂಲದ ಸೈಯದ್ ಅಹಮದ್, ಮೂವತ್ತ ಒಂಬತ್ತು ವರ್ಷ ಬಂಧಿತ ಆರೋಪಿ. ನಲವತ್ತ ಐದಕ್ಕೂ ಹೆಚ್ಚು ಮನೆಗಳ್ಳತನ ಮಾಡಿರುವ ಕುಖ್ಯಾತ ಕಳ್ಳ. ಬೆಂಗಳೂರು ನಗರ ಗ್ರಾಮಾಂತರ, ತುಮಕೂರು ಜಿಲ್ಲೆಯಲ್ಲಿ ನಲವತ್ತ ಐದಕ್ಕೂ ಹೆಚ್ಚು ಪ್ರಕರಣದಲ್ಲಿ ಭಾಗಿ. ಬೆಂಗಳೂರು ಗ್ರಾಮಾಂತರ ಎಸ್ಪಿ ಮಲ್ಲಿಕಾರ್ಜುನ್ ಬಾಲದಂಡಿ ನೇತೃತ್ವದಲ್ಲಿ ಕಾರ್ಯಾಚರಣೆ. ಚಿನ್ನಾಭರಣ ಕಳೆದುಕೊಂಡವರಿಗೆ ವಾಪಸ್ ನೀಡಿದ್ದಾರೆ ಪೊಲೀಸರು.
ಕಳ್ಳತನ ಮಾಡಿಕೊಂಡು ಹೋಗಿರ್ತಾರೆ ಅಂತ ಹೇಳಿ ಒಂದು ಪ್ರಕರಣವನ್ನು ನೆಲಮಂಗಲ ಟೌನ್ ಪೊಲೀಸ್ ಠಾಣೆಯಲ್ಲಿ ದಾಖಲಿಸಿರುತ್ತಾರೆ. ಈ ಪ್ರಕರಣವನ್ನು ದಾಖಲಿಸಿಕೊಂಡ ಮೇಲೆ ಟೌನ್ ಪೊಲೀಸ್ ಸ್ಟೇಷನ್ನ ಇನ್ಸ್ಪೆಕ್ಟರ್ ಶಶಿಧರ್ ಮತ್ತು ಅವರ ನೇತೃತ್ವದ ಕ್ರೈಮ್ ತಂಡ ಈ ಪ್ರಕರಣದಲ್ಲಿ ಆರೋಪಿತ ಯಾರು ಇರ್ಬೋದು ಎನ್ನುವ ಬಗ್ಗೆ ಎಲ್ಲ ಆಯಾಮಗಳಲ್ಲಿ ತನಿಖೆಯನ್ನು ಮಾಡುತ್ತಾ ಬಂದಾಗ, ಒಬ್ಬ ಆರೋಪಿ ಈ ಒಂದು ಪ್ರಕರಣ ಮತ್ತು ಇದರ ಸುತ್ತಮುತ್ತ ಇನ್ನೊಂದು ಎರಡು ಪ್ರಕರಣಗಳು ಸಹಿತ ಇದೇ ಒಂದು ಆಧಾರದಲ್ಲಿ ಪ್ರಕರಣಗಳು ದಾಖಲಾಗಿತ್ತು. ಆ ಪ್ರಕರಣಗಳನ್ನು ಸಹಿತ ಪತ್ತೆ ಹಚ್ಚಲಿಕ್ಕೆ ಇವರ ತಂಡ ಒಂದು ವರ್ಕೌಟ್ ಮಾಡ್ತಾ ಇರುವಾಗ ಒಬ್ಬ ಆರೋಪಿ ಸೈಯದ್ ಅಹಮದ್ ಬಿನ್ ಅಬ್ದುಲ್ ಜಬ್ಬರ್ ಅಂತೇಳಿ, ಈತ ಮೂಲತಃ ಬಂಗಾರಪೇಟೆಯವನು, ಈಗ ತುಮಕೂರಿನಲ್ಲಿ ಹಾಲಿ ವಾಸವಾಗಿದ್ದಾನೆ. ಈತ ಈ ಪ್ರಕರಣದ ಹಿಂದೆ ಇರುವುದು ಗೊತ್ತಾದ ತಕ್ಷಣ ನಮ್ಮ ಅಧಿಕಾರಿಗಳು ಆತನನ್ನು ಅರೆಸ್ಟ್ ಮಾಡಿ ಆತನಿಂದ ಒಟ್ಟು ಐದುನೂರ ಮೂವತ್ತೊಂದು ಗ್ರಾಮದಷ್ಟು ಬಂಗಾರದ ಆಭರಣಗಳನ್ನು ವಶಕ್ಕೆ ತೆಗೆದುಕೊಳ್ಳುವಲ್ಲಿ ಯಶಸ್ವಿಯಾಗಿದ್ದಾರೆ. ಈ ಒಂದು ಪ್ರಕರಣವನ್ನು ನಾವು ಪತ್ತೆ ಹಚ್ಚುವ ಒಂದು ಸಂದರ್ಭದಲ್ಲಿ ಇನ್ನೂ ಎರಡು ಪ್ರಕರಣಗಳು ಅವು ಪತ್ತೆಯಾಗಿದೆ. ನೆಲಮಂಗಲ ಗ್ರಾಮಾಂತರ ಠಾಣೆಯ ಒಂದು ಪ್ರಕರಣ ಮತ್ತು ಇನ್ನೊಂದು ಟೌನ್ ಸ್ಟೇಷನ್ದ ಇನ್ನೊಂದು ಪ್ರಕರಣ ಸಹಿತ ಪತ್ತೆಯಾಗಿದೆ. ಈ ಎಲ್ಲ ಪ್ರಕರಣಗಳಲ್ಲಿರುವ ಆರೋಪಿ ಹಿಂದೆಯೂ ಸಹಿತ ಇದೇ ಥರದ ಹಲವಾರು ಪ್ರಕರಣಗಳಲ್ಲಿ ಬೆಂಗಳೂರು ಸಿಟಿ ಇರ್ಬೋದು, ಬೆಂಗಳೂರು ಗ್ರಾಮಾಂತರ ಮತ್ತು ಪಕ್ಕದ ತುಮಕೂರು ಜಿಲ್ಲೆಯಲ್ಲಿ ಸಹಿತ ಸಾಕಷ್ಟು ಪ್ರಕರಣಗಳಲ್ಲಿ ಈತ ಭಾಗಿಯಾಗಿದ್ದು, ಸುಮಾರು ನಲವತ್ತೈದಕ್ಕೂ ಹೆಚ್ಚು ಮನೆ ಕಳ್ಳತನ ಪ್ರಕರಣದಲ್ಲಿ ಈತ ಭಾಗಿಯಾಗಿರ್ತಾನೆ.